ಎಲ್ರಿಗೂ ನಮಸ್ತೆ. ನಾನಿವತ್ತು ಕೆ ಎಫ್ ಸಿನಲ್ಲಿ ಸಿಗೋ ಅಂಥ ಎಗ್ ಎಗ್ಗಿಂದ ಮಾಡಿರ್ತಾರಲ್ಲ ಫ್ರೈಡ್ ಎಗ್ ಫ್ರೈಡ್, ಅದನ್ನು ಮಾಡ್ತಾಯಿದ್ದೀನಿ. ನಾವು ಅದಕ್ಕಿಂತ ಕೆ ಎಫ್ ಸಿನಲ್ಲಿ ಸಿಗೋವಂಥ ಒಂದು ಇದಕ್ಕಿಂತ ಮನೆಯಲ್ಲಿ ತುಂಬ ಟೇಸ್ಟಾಗಿ ಮಾಡ್ಕೋಬೋದು. ಅದನ್ನು ಯಾವ ಥರ ಮಾಡೋದು ಅಂತ ನೋಡೋಣ. ಇದಕ್ಕಿಲ್ಲಿ ನಾನು ಐದು ಐದು ಮೊಟ್ಟೆ ಹಾಕ್ಯಂತ ಇದ್ದೀನಿ. ನಾಲ್ಕು ಹಾಕ್ಬೋದು, ಐದು, ಆರು, ನಮಗೆ ಎಷ್ಟು ಮೊಟ್ಟೆ ಬೇಕೋ ಅಷ್ಟು ಹಾಕಬೇಕಾಗುತ್ತೆ. ನಾನಿಲ್ಲಿ ಐದು ಮೊಟ್ಟೆನ ಹಾಕ್ತಾಯಿದ್ದೀನಿ. ಅದಕ್ಕೆ ನಾವು ಖಾರಕ್ಕೆ ತಕ್ಕಂಗೆ ಸ್ವಲ್ಪ ಕಾಲು ಸ್ಪೂನಿಗಿಂತ ಸ್ವಲ್ಪ ಜಾಸ್ತಿ ಖಾರದ ಪುಡಿ ಹಾಕಿದ್ದೀನಿ. ಇವಾಗ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕೋಣ, ಬೇಕಾಗುತ್ತೆ. ಅರ್ಧ ಸ್ಪೂನ್ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಅರಿಶಿನ ಪುಡಿ ಹಾಕಿದ್ದೀನಿ. ಇವಾಗ ಒಂದು ಕಾಲು ಸ್ಪೂನು ಕಾಳುಮೆಣಸು ಪುಡಿ ಕಾಳುಮೆಣಸು ಪುಡಿ ಹಾಕಿದ್ದೀನಿ. ಹಾಕಿಬಿಟ್ಟು ಇಲ್ಲಿ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಇದು ತುಂಬ ಟೇಸ್ಟ್ ಕೊಡುತ್ತೆ. ನಾವು ಕೆ ಎಫ್ ಸಿಯಿಂದ ತಂದದಕ್ಕಿಂತ ತುಂಬಾ ಟೇಸ್ಟ್ ಆಗುತ್ತೆ. ಹಾಗೆ ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮೇಲಾಗಿ ಈ ಚಳಿ ವಾತಾವರಣಕ್ಕೆ, ಮಳೆ ವಾತಾವರಣಕ್ಕೆ ಶುಂಠಿ ಬೆಳ್ಳುಳ್ಳಿ ಜಾಸ್ತಿ ಉಪಯೋಗಿಸೋದ್ರಿಂದ ಶೀತ ಹೊಡೆಯುತ್ತೆ. ಇವಾಗ ಎಲ್ಲ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಸ್ವಲ್ಪ ಬೀಟ್ ಮಾಡ್ಕೊಂಬಿಡೋಣ. ಇವಾಗ ಚೆನ್ನಾಗಿ ಬೀಟ್ ಮಾಡಿದ್ದೀನಿ. ಅದು ಹಾಗೆ ಆವಾಗಲೇ ಮಾಡಿದ್ದಲ್ಲ, ಆ ಥರ ಬೀಟ್ ಮಾಡಿದರೆ ಅಷ್ಟೊಂದು ಇದು ಬರಲ್ಲ. ಇದೆ ಈ ಥರ ಮಾಡಬೇಕು. ನಾವೇನು ಮೊಸರು ಕಡಿತೀವಲ್ಲ ಆ ಥರ ಮಾಡಿದರೆ ಚೆನ್ನಾಗಿ. ಇದೇ ಥರ ಒಂದೆರಡರಿಂದ ಮೂರು ನಿಮಿಷ ಮಾಡಿದ್ದೀನಿ. ಇವಾಗ ಒಂದು ಬಟ್ಲಿಗೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕೋಣ. ಒಂದು ಮೂರು ಸ್ಪೂನು ಕಾರ್ನ್ಫ್ಲೋರ್ ಹಾಕಿದ್ದೀನಿ. ಮೂರು ಸ್ಪೂನು ಮೈದಾ ಹಾಕೋಣ. ಮೂರು ಸ್ಪೂನ್ ಮೈದಾ ಹಾಕಿದ್ದೀನಿ. ಇವಾಗ ಇದಕ್ಕೂ ಒಂದು ಸ್ವಲ್ಪ ಖಾರದ ಪುಡಿ, ಖಾರಕ್ಕೆ ತಕ್ಕಂಗೆ ಒಂದು ಕಾಲು ಸ್ಪೂನು ಇನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ ಖಾರದ ಪುಡಿ. ಸ್ವಲ್ಪ ಉಪ್ಪು ಉಪ್ಪು ಹಾಕೋಣ, ಕಾಲು ಸ್ಪೂನು ಉಪ್ಪು. ಮತ್ತು ಸ್ವಲ್ಪ ಕಾಳು ಮೆಣಸು ಪುಡಿ, ಅರಿಶಿನ ಪುಡಿ ಏನು ಬೇಕಾಗಲ್ಲ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ ಇದನ್ನು. ಕಾಲು ಸ್ಪೂನಿಗೆ ಸ್ವಲ್ಪ ಜಾಸ್ತಿ ಬೇಕಿಂಗ್ ಪೌಡ್ರ್ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಚೆನ್ನಾಗಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ತೆಕ್ಕೊಂಬಿಡೋಣ, ಇನ್ನೊಂದು ಬಟ್ಲಿಗೆ ಸ್ವಲ್ಪ ತೆಕ್ಕೊಂಬಿಡೋಣ. ತೆಕ್ಕೊಂಬಿಟ್ಟು ಇದನ್ನು ಒಂದು ಸೈಡಿಗೆ ಇಟ್ಬಿಟ್ಟು ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಕಲಸೋಣ.
ಇವಾಗ ಈ ಲೆವೆಲ್ಲಿಗೆ ಅದಕ್ಕೇ ಕಲಸಿದ್ದೀನಿ, ಸಾಕಿದು. ಇವಾಗ ಬಾಣಲೆ ತವ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಣ. ಸ್ವಲ್ಪ ಒಂದು ಸ್ಪೂನು ಎಣ್ಣೆ ಹಾಕಿಬಿಟ್ಟು ಸುತ್ತ ಕವರ್ ಆಗಂಗೆ ಇದೇ ಥರ ಕವರ್ ಮಾಡೋಣ. ಇವಾಗ ಸುತ್ತ ಎಣ್ಣೆ ಕವರ್ ಆಗಿದೆ, ನಮಗೆ ತವನೂ ಕಾದಿದೆ. ನಾವು ಏನು ರೆಡಿ ಮಾಡ್ಕೊಂಡಿದ್ದೀವೋ ಮೊಟ್ಟೆನ ಹಾಕಿಬಿಡೋಣ. ಇವಾಗ ಕೆಳಗಿಂದ ಬೇಯ್ತಾ ಇದೆ, ಸ್ವಲ್ಪ ಹೀಗೆ ಮಾಡೋಣ. ಇವಾಗ ಟರ್ನ್ ಮಾಡೋಣ, ಸ್ವಲ್ಪ ಟರ್ನ್ ಮಾಡೋದೇ ಸ್ವಲ್ಪ ಇದು. ಇನ್ನೊಂದು ಸೈಡನ್ನು ಬೇಯಲಿ. ಇವಾಗ ಇನ್ನೊಂದು ಸೈಡನ್ನು ಬೆಂದಿದೆ. ಇವಾಗ ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಲಿ ಸ್ವಲ್ಪ ಇದು. ಇವಾಗ ತಣ್ಣಗಾಗಿದೆ, ಇದಕ್ಕೆ ಹಾಕ್ಕೊಂಬಿಡೋಣ. ಇನ್ನೂ ಸ್ವಲ್ಪ ತಣ್ಣಗಾಗಲಿ, ಬಿಸಿನೇ ಇದೆ. ಇವಾಗ ಈ ಆಮ್ಲೆಟನ್ನು ಕಟ್ ಮಾಡ್ಕೊಂಬಿಡೋಣ. ನಾವು ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬೋದು. ನಾನು ಈ ಥರ ಕಟ್ ಮಾಡ್ತಾಯಿದ್ದೀನಿ. ಕೆ ಎಫ್ ಸಿನಲ್ಲಿ ಯಾವ ಥರ ಸಿಗುತ್ತೋ ಅದೇ ಥರ ಪೀಸನ್ನು ಮಾಡ್ಕೊಂಬಿಡೋಣ. ಕಟ್ ಮಾಡಿದ್ದೀನಿ ಈ ಥರ ಪೀಸು. ಸ್ವಲ್ಪ ಇಷ್ಟೇ ದಪ್ಪ ಆಗಿದೆ, ಇನ್ನೂ ಎರಡು ಮೊಟ್ಟೆ ಹಾಕ್ಯಂದ್ರೂ ನಡೆಯುತ್ತೆ. ಇವಾಗ ಎಣ್ಣೆನೂ ಕಾಯಕ್ಕಿಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಕಾಯಲಿ. ಇಷ್ಟು ತೆಳ್ಳಗಿದ್ರೆ ಸಾಕು. ನಾವೇನು ಹಿಟ್ಟನ್ನು ಬೀಟ್ ಮಾಡ್ಕೊಂಡಿವೋ ಅದರಲ್ಲೇ ಅದ್ದು ಬಿಡೋಣ. ಅದು ಬಿಟ್ಟು ಹಿಟ್ಟಲ್ಲಿ ಸ್ವಲ್ಪ ಥರ ಹೊಳ್ಸೋಣ. ತುಂಬ ಒತ್ತೇನು ಬೇಡ, ಹಗುರವಾಗಿ ಹಿಟ್ಟು ಹಾಕೋಣ. ಎರಡು ಸೈಡು ಹಾಕಿದ್ದೀನಿ ಈ ಥರ. ಇನ್ನೊಂದು ಸಲ ಮುಳುಗ್ಸೋಣ, ಇದನ್ನು ಡಬಲ್ ಕೋಟ್ ಮಾಡೋಣ. ಥರ ಡಬಲ್ ಕೋಟ್ ಮಾಡಿದ್ದೀನಿ. ನಮಗಿಲ್ಲಿ ಎಣ್ಣೆನೂ ಕಾದಿದೆ ಅನ್ನಿಸ್ತತೆ, ಕಾದಿರ್ಬೋದು. ಇದು ನೆನೆಸಿ ಸ್ವಲ್ಪ ಬಿಡಬಾರ್ದು. ಇವಾಗ ಎಣ್ಣೆನಲ್ಲಿ ಹಾಕ್ಬಿಟ್ಟು ಕರಿಯೋಣ. ಇವಾಗ ಕರಿತಾ ಇದೆ. ಇದೇನು ತುಂಬ ಲೇಟ್ ಆಗಲ್ಲ ಕರಿಯೋದಕ್ಕೆ. ಟರ್ನ್ ಮಾಡಿದ್ದೀನಿ, ಇನ್ನೊಂದು ಸೈಡು ನಮಗೆ ಕರೀಲಿ. ಇದು ಕರಿತಾ ಇದೆ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೆ ಕರಿಯೋಣ. ಅಷ್ಟೊತ್ತಿಗೆ ಇನ್ನೊಂದನ್ನು ರೆಡಿ ಮಾಡ್ಕೊಂಬಿಡೋಣ. ತುಂಬ ಈಸಿ, ನಾವೇನು ಆಮ್ಲೆಟ್ ಮಾಡ್ಕೊಳೋ ತನಕ ಅಷ್ಟೇ ಇದು ಕೆಲಸ, ತುಂಬಾ ಈಸಿ. ಸ್ವಲ್ಪ ಹಗರಾಗೆ ಒತ್ತೇನು ಹಾಕೋದು ಬೇಡ, ಹಗರಾಗೆ ಇಟ್ಟು ಹಾಕ್ಬಿಟ್ಟು ಈ ಥರ ಡಬಲ್ ಕೋಟ್ ಮಾಡಿಬಿಡೋಣ.
ತುಂಬ ಚೆನ್ನಾಗಿರುತ್ತೆ. ಮನೆಗೆಲ್ಲ ತುಂಬ ಇಷ್ಟಪಡ್ತಾರೆ ಇದನ್ನು, ಈ ಥರ ಡಿಶನ್ನು. ಇವಾಗ ಇದು ಎರಡು ಡಬಲ್ ಕೋಟ್ ಆಗಿದೆ. ಇದು ಕರ್ದಿದೆಯನ್ನು ನೋಡೋಣ. ಇದು ಕಲರ್ ಚೇಂಜ್ ಆಗಿದೆ, ತೆಕ್ಕೊಂಬಿಡೋಣ. ಇದು ತೆಗೆದುಬಿಟ್ಟು ಇನ್ನೊಂದು ಪೀಸ್ ರೆಡಿ ಮಾಡಿರೋದನ್ನು ಹಾಕೋಣ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದಿರಬೇಕು, ಅವಾಗ ನಾವು ಮೀಡಿಯಮ್ ಊರಿನಲ್ಲಿ ಕರಿಬೇಕಾಗುತ್ತೆ. ಒಳಗೆಲ್ಲ ಚೆನ್ನಾಗಿ ಕರಿಯುತ್ತೆ. ನಾವು ಹಿಟ್ಟು ಜಾಸ್ತಿ ಹಾಕಿರೋದ್ರಿಂದ ಹೀಗೆ ಕಲರ್ ಚೇಂಜ್ ಆಗಬೇಕು. ಕಲರ್ ಚೇಂಜ್ ಆಗೋವರೆಗೆ ಕರಿಬೇಕಾಗುತ್ತೆ. ಇವಾಗ ಕರೆದದನ್ನೇ ಎರಡೆರಡು ಮೂರು ಮೂರು ಪೀಸನ್ನು ಬೇಗ ಬೇಗನೂ ಕರಿಬೋದು. ನಾನು ಇನ್ನೊಂದು ಪೀಸು ರೆಡಿ ಆಗಿದೆ. ಇದೇ ಥರ ಎಲ್ಲವನ್ನು ಕರ್ಕೊಂಬಿಡೋಣ. ಈ ಥರ ಗರಿ ಗರಿಯನ್ನು ಕರೆದದನ್ನೇ ಮೇಲಾಗಿ ನಾವು ಡಬಲ್ ಕೊಟ್ಟು ಮಾಡ್ತೀವಿ. ಮತ್ತು ಎಣ್ಣೆನಲ್ಲೂ ಡಬಲ್ ಸಲ ಕರಿಬೇಕಾಗತ್ತೆ. ಆ ಎಣ್ಣೆನಲ್ಲಿ ಎರಡು ಸಲ ಕರಿಯೋದ್ರಿಂದನೇ ಈ ಥರ ಕ್ರಿಸ್ಪಿಯಾಗಿ ಬರೋದು. ಒಂದು ಸಲ ಕರೆದ್ರೆ ಕ್ರಿಸ್ಪಿಯಾಗಿ ಬರೋಲ್ಲ. ನಾನು ಎರಡನೇ ಸಲ ಕರಿಯೋದನ್ನು ತೋರಿಸಿಲ್ಲ. ಇಲ್ಲಿ ನೋಡಿ ತುಂಬ ಕ್ರಿಸ್ಪಿಯಾಗಿದೆ. ಯಾವುದೇ ಪೀಸ್ ತಗೋ ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಟೇಸ್ಟು ಅಷ್ಟೇ. ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿರೋದ್ರಿಂದ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ನಾವು ಹೊರಗಡೆಯಿಂದ ತಂದ್ರೂ ಇಷ್ಟೊಂದು ಟೇಸ್ಟ್ ಇರಲ್ಲ, ಅಷ್ಟು ಟೇಸ್ಟ್ ಆಗುತ್ತೆ ಮನೆಯಲ್ಲಿ ಮಾಡಿದರೆ. ಎಣ್ಣೆ ಮಾತ್ರ ನಾವು ಕರಿಯೋಕ್ಕೆ ಕಡಿಮೆ ಹಾಕ್ಕೋಬೇಕಾಗತ್ತೆ. ಹಿಟ್ಟೆಲ್ಲ ಉದುರಿ ಎಣ್ಣೆ ಸ್ವಲ್ಪ ರಾಡಿ ಆಗುತ್ತೆ. ನನಗೆ ಕಲಸಿರೋ ಹಿಟ್ಟನ್ನು ಕರೆಕ್ಟ್ ಆಗಿದೆ, ಇದೆ ಇದು ಕರೆಕ್ಟ್, ಎರಡೂ ಕರೆಕ್ಟ್ ಆಯಿತು. ಹೊಸ್ದಾಗಿ ಮಾಡೋರು ಸ್ವಲ್ಪ ಜಾಸ್ತಿ ಕಲಿಸ್ಕೋಬೇಕಾಗತ್ತೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.